ಇದೇ ಫೆಬ್ರವರಿ ಒಂದರಂದು ವಿತ್ತ ಸಚಿವೆ Nirmala Sitharaman ಕೇಂದ್ರ budget ಮಂಡನೆಯನ್ನ ಮಾಡಲಿದ್ದಾರೆ. ಈ ನಿಟ್ಟಿನಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. Budget ತಯಾರಿ ಕುರಿತಂತೆ ಜನಸಾಮಾನ್ಯರಲ್ಲಿ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. Budget ಅಂತ ಅಂದ ತಕ್ಷಣ ಈ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿರಬಹುದು, ಈ ಕ್ಷೇತ್ರಕ್ಕೆ ಎಷ್ಟು ಕೊಡಬಹುದು, ನಮ್ಮ ಕೃಷಿಗೆ ಎಷ್ಟು ಕೊಡಬಹುದು, ಶಿಕ್ಷಣಕ್ಕೆ ಏನೆಲ್ಲ ಸಹಾಯ ಮಾಡಬಹುದು, ಇಂತಹ ಆಲೋಚನೆ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ ಇದ್ದೇ ಇರುತ್ತೆ. ಆದರೆ ಈ budget ಹೇಗೆ ರಚನೆಯಾಗುತ್ತೆ, ಇದರ ಕುರಿತು ತುಂಬಾ ಜನರಿಗೆ ಪ್ರಶ್ನೆಗಳಿರುತ್ತೆ. ಅದರ ಕುರಿತಾದ ಮಾಹಿತಿಯನ್ನ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಸ್ನೇಹಿತರೆ, ಕೇಂದ್ರ ಹಣಕಾಸು ಸಚಿವಾಲಯದ budget ಸಿದ್ಧತೆ ಅಂತಿಮ ಹಂತದಲ್ಲಿದ್ದು ಅದು ಇದೀಗ ಸಂಪೂರ್ಣವಾಗಿ ಪೂರ್ಣಗೊಂಡಿರುತ್ತೆ. ಯಾಕಂದ್ರೆ ಇವತ್ತಿನಿಂದ ಅಧಿವೇಶನ ಸ್ಟಾರ್ಟ್. ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಲೋಕಸಭೆಯಲ್ಲಿ budget ಮಂಡನೆಯನ್ನ ಮಾಡಲಿದ್ದಾರೆ. Budget ರಚನೆ ಒಂದು ಸುದೀರ್ಘ ಪ್ರಕ್ರಿಯೆ. ವಿತ್ತ ಸಚಿವಾಲಯವು ನೀತಿ ಆಯೋಗ ಮತ್ತು ಸಂಬಂಧಿಸಿದ ಇಲಾಖೆಗಳೊಂದಿಗೆ ಸಮಾಲೋಚನೆ ನಡೆಸಿ ಕೇಂದ್ರ budget ಅನ್ನು ರಚಿಸಲಾಗ್ತದೆ. ಇದಕ್ಕೆ ಹಲವು ತಿಂಗಳುಗಳೇ ಬೇಕಾಗ್ತದೆ. Budget ತಯಾರಿಕೆಯ ಪ್ರಕ್ರಿಯೆ ಸಾಮಾನ್ಯವಾಗಿ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾಗ್ತದೆ. ಅಂದ್ರೆ budget ಮಂಡನೆ ದಿನಾಂಕದಿಂದ ಆರು ತಿಂಗಳ ಮೊದಲೇ ಪ್ರಾರಂಭವಾಗ್ತದೆ. Budget ಮಂಡನೆಯಾದ ನಂತರ ಮುಂದಿನ ಹಣಕಾಸು ವರ್ಷ ಪ್ರಾರಂಭವಾಗುವ ಮೊದಲು ಸಂಸತ್ತಿನ ಉಭಯ ಸದನಗಳು ಅಂಗೀಕರಿಸಬೇಕು. ಅಂದ್ರೆ ಏಪ್ರಿಲ್ ಒಂದರ ಒಳಗೆ budget ಅನುಮೋದನೆಯನ್ನ ಮಾಡಬೇಕು. ಹಣಕಾಸು ಸಚಿವೆ Nirmala Sitharaman ಫೆಬ್ರವರಿ ಒಂದರಂದು budget ಅನ್ನ ಮಂಡಿಸಲಿದ್ದಾರೆ. ಅಂದ್ರೆ ನಾಳೆ ಅವರು budget ಅನ್ನ ಮಂಡಿಸಲಿದ್ದಾರೆ. ಇದು Nirmala Sitharaman ಅವರು ತಮ್ಮ ಐದನೇ ಸಾರ್ವತ್ರಿಕ budget ಅನ್ನ ಮಂಡಿಸಲಿದ್ದಾರೆ. ಇನ್ನು ಕೇಂದ್ರ budget ಒಂದು ವಾರ್ಷಿಕ ಹಣಕಾಸು ಹೇಳಿಕೆಯಾಗಿದ್ದು, ಇದು ಒಂದು ನಿರ್ದಿಷ್ಟ ಹಣಕಾಸು ವರ್ಷದಲ್ಲಿ ಆದಾಯ ಮತ್ತು ಸರ್ಕಾರದ ಅಂದಾಜು ವೆಚ್ಚಗಳ ಮಾಹಿತಿಗಳನ್ನು ಒಳಗೊಂಡಿರ್ತದೆ. Budget ಹಣಕಾಸು ವರ್ಷದಲ್ಲಿ ದೇಶಕ್ಕೆ ಆರ್ಥಿಕ ಮಾರ್ಗಸೂಚಿಯನ್ನು ಸ್ಥಾಪಿಸುತ್ತದೆ. ತಯಾರಿಕೆ, budget ಪ್ರಸ್ತುತಿ ಮತ್ತು ಅನುಷ್ಠಾನದಲ್ಲಿ ಹಲವಾರು ಹಂತಗಳಿದ್ದು, ಈ ಪೈಕಿ ಐದು ಪ್ರಮುಖ ಹಂತಗಳನ್ನು ಇಲ್ಲಿ ಚರ್ಚೆ ಮಾಡಲಾಗ್ತದೆ. ಆರಂಭಿಕ ಪ್ರಕ್ರಿಯೆ ಅಂದರೆ budget ತಯಾರಿಕೆಯಲ್ಲಿ ಒಳಗೊಂಡಿರುವಂತಹ ಆರಂಭಿಕ ಪ್ರಕ್ರಿಯೆಗಳು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾಗ್ತವೆ. ಅಂದರೆ budget ಮಂಡನೆಗೆ ಆರು ತಿಂಗಳ ಮೊದಲೇ ಆರಂಭಿಕ ಪ್ರಕ್ರಿಯೆಗಳಿಗೆ ಚಾಲನೆ ನೀಡಲಾಗ್ತದೆ. ಸಂಬಂಧಪಟ್ಟ ಸಚಿವಾಲಯಗಳು ಮತ್ತು ಇಲಾಖೆಗಳಿಗೆ ಅಗತ್ಯ ಸೂಚನೆಗಳು ಮತ್ತು ಮಾರ್ಗಸೂಚಿಗಳನ್ನು ಒಳಗೊಂಡಿರುವಂತಹ budget ಸುತ್ತೋಲೆಗಳನ್ನು ಹಣಕಾಸು ಸಚಿವಾಲಯ ಕಳುಹಿಸುತ್ತದೆ. ಈ ಸುತ್ತೋಲೆಗಳನ್ನು ಪ್ರಸಕ್ತ ಮತ್ತು ಕಳೆದ ಹಣಕಾಸು ವರ್ಷದಲ್ಲಿ ನಿರ್ದಿಷ್ಟ ಇಲಾಖೆಯ ಹಣಕಾಸಿನ ವೆಚ್ಚಗಳು ಮತ್ತು ರಶೀದಿಗಳ ಬಗ್ಗೆ ವಿವರಗಳನ್ನು ಪಡೆಯಲಾಗ್ತದೆ. ಆಯಾ ಇಲಾಖೆಯ ಅಧಿಕಾರಿಗಳು ಒದಗಿಸುವಂತಹ ದತ್ತಾಂಶ ಮತ್ತು ಅಂದಾಜುಗಳನ್ನು ನಿರ್ದಿಷ್ಟ ಇಲಾಖೆಗಳ ಉನ್ನತ ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ಅನುಮೋದನೆಯ ನಂತರ ಅಥವಾ ಪರಿಷ್ಕರಣೆಯ ನಂತರ ಈ ಮಾಹಿತಿಗಳನ್ನು ಸಂಬಂಧಪಟ್ಟ ಸಚಿವಾಲಯಗಳಿಗೆ ಕಳುಹಿಸಲಾಗ್ತದೆ. ಸೂಕ್ತ ಪರಿಶೀಲನೆ ಬಳಿಕ ಅಂತಿಮವಾಗಿ ಈ ಮಾಹಿತಿಗಳನ್ನು ಹಣಕಾಸು ಸಚಿವಾಲಯಕ್ಕೆ ಕಳುಹಿಸಲಾಗ್ತದೆ. ಹಣಕಾಸು ಸಚಿವಾಲಯವು ಇವುಗಳ ಕೂಲಂಕುಷ ಪರಿಶೀಲನೆಯನ್ನು ನಡೆಸಿ ಪ್ರಸ್ತುತ ಆರ್ಥಿಕ ಸ್ಥಿತಿ ಮತ್ತು ಲಭ್ಯವಿರುವಂತಹ ಸಂಪನ್ಮೂಲಗಳೊಂದಿಗೆ ಅವುಗಳನ್ನು ತಾಳೆ ಮಾಡಲಾಗ್ತದೆ. ಪ್ರತಿಯೊಂದು ಅಂಶಗಳನ್ನು ಎಚ್ಚರಿಕೆಯಿಂದ ವಿಶ್ಲೇಷಿಸಿದ ನಂತರ ಹಣಕಾಸು ಸಚಿವಾಲಯವು ವಿವಿಧ ಆಡಳಿತ ಸಚಿವಾಲಯಗಳಿಗೆ ಆದಾಯವನ್ನು ನಿಗದಿಪಡಿಸುತ್ತದೆ ಮತ್ತು ಹೊಸ ಸಾರ್ವಜನಿಕ ಕಲ್ಯಾಣ ಯೋಜನೆಗಳನ್ನು ರೂಪಿಸುತ್ತದೆ. ಕೆಲವೊಮ್ಮೆ ಸಂಪನ್ಮೂಲಗಳ ಹಂಚಿಕೆ ಕುರಿತು ಸಚಿವಾಲಯಗಳ ನಡುವೆ ವಿವಾದಗಳಾಗಬಹುದು. ಅಂತಹ ಸನ್ನಿವೇಶಗಳಲ್ಲಿ ಹಣಕಾಸು ಸಚಿವಾಲಯವು ಕೇಂದ್ರ ಕ್ಯಾಬಿನೆಟ್ ಅಥವಾ ಪ್ರಧಾನಮಂತ್ರಿಯನ್ನು ಸಂಪರ್ಕಿಸುತ್ತದೆ. ಅಂತಹ ಸನ್ನಿವೇಶಗಳಲ್ಲಿ ಅವರ ನಿರ್ಧಾರವನ್ನ ಅಂತಿಮ ಅಂತ ಪರಿಗಣಿಸಲಾಗ್ತದೆ. ಭವಿಷ್ಯದ ಖರ್ಚುಗಳಿಗೆ ಸಂಪನ್ಮೂಲಗಳ ಹಂಚಿಕೆಯನ್ನು ಪೂರ್ಣಗೊಳಿಸಿದ ನಂತರ ಹಣಕಾಸು ಸಚಿವಾಲಯವು ಕೇಂದ್ರದ ಸಹಯೋಗದೊಂದಿಗೆ budget ಪ್ರತಿಯನ್ನು ಸಿದ್ಧಪಡಿಸುತ್ತದೆ. ಕೇಂದ್ರ ಬಜೆಟ್ನ ಮುದ್ರಣ ಪ್ರಕ್ರಿಯೆಯು ಹಲ್ವಾ ಸಮಾರಂಭ ಎಂಬ ಸಂಪ್ರದಾಯವನ್ನು ಆಚರಿಸುವುದರೊಂದಿಗೆ ಪ್ರಾರಂಭವಾಗ್ತದೆ. ಇದರಲ್ಲಿ ಹಣಕಾಸು ಸಚಿವರು ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವ ಇತರ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೆ ಹಲ್ವಾ ಅಂದರೆ ಸಾಂಪ್ರದಾಯಿಕ ಭಾರತೀಯ ಸಿಹಿಯನ್ನು ತಿನ್ನಿಸ್ತಾರೆ. ಸಮಾರಂಭದ ನಂತರ ಕೇಂದ್ರ ಬಜೆಟ್ನ ಮುದ್ರಣ ಪ್ರಕ್ರಿಯೆಯು ಪ್ರಾರಂಭವಾಗ್ತದೆ. ಈ ಪ್ರಕ್ರಿಯೆಯಲ್ಲಿ budget ತಯಾರಿಕೆಯಲ್ಲಿ ತೊಡಗಿರುವಂತಹ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಚಿವಾಲಯದ ಆವರಣಕ್ಕೆ ಸೀಮಿತವಾಗಿ ಉಳಿದಿರ್ತಾರೆ. ಅವರು ಹೊರಗೆ ಬರೋದೇ ಇಲ್ಲ. ಮೊಬೈಲ್ ಫೋನ್ ಆಗಿರಬಹುದು, ಬೇರೆ ಎಲ್ಲ ಕಮ್ಯುನಿಕೇಷನಿಂದ ಕಟ್ಟಾಗಿ ಒಂದು ರೀತಿಯಲ್ಲಿ ಬಾಹ್ಯ ಪ್ರಪಂಚದೊಂದಿಗೆ ಅವರು ಸಂಪರ್ಕವನ್ನು ಕಡಿದುಕೊಂಡಿರ್ತಾರೆ. ಹೀಗೆ ಸಿದ್ಧಗೊಂಡಂತಹ budget ಅನ್ನ ಕೇಂದ್ರ ಹಣಕಾಸು ಸಚಿವರು ಸಂಸತ್ತಿನಲ್ಲಿ ಮಂಡಿಸ್ತಾರೆ. ಕಳೆದ ಕೆಲವು ವರ್ಷಗಳಿಂದ ಕೇಂದ್ರ budget ಅನ್ನ ಫೆಬ್ರವರಿ ಒಂದರ ನಿಗದಿತ ದಿನಾಂಕದಂದೇ ಮಂಡಿಸುವಂತಹ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬರಲಾಗ್ತಾ ಇದೆ. ಚುನಾವಣಾ ವರ್ಷದಲ್ಲಿ ಮಾತ್ರ ವರ್ಷಕ್ಕೆ ಎರಡು ಬಾರಿ budget ಅನ್ನ ಮಂಡಿಸಲಾಗ್ತದೆ. ಮಧ್ಯಂತರ budget ಮೂಲಕ ಕೇವಲ ಎರಡು ನಾಲ್ಕು ತಿಂಗಳ ವೆಚ್ಚಕ್ಕಾಗಿ ಮಾತ್ರ budget ಅನ್ನ ಮಂಡಿಸಲಾಗ್ತದೆ. ಚುನಾವಣೆ ಬಳಿಕ ರಚನೆಯಾಗುವಂತಹ ಹೊಸ ಸರ್ಕಾರ ಉಳಿದ ತಿಂಗಳುಗಳ ಅವಧಿಗೆ budget ಅನ್ನ ಮಂಡಿಸ್ತದೆ.